ಎಲ್ಲೆಡೆ ಹರಹರ ಮಹಾದೇವ ಝೇಂಕಾರ, ಕಣ್ಣು ಹಾಯಿಸಿದಷ್ಟು ಭಕ್ತ ಸಾಗರ, ಸಾಧು ಸಂತರು, ನಾಗ ಸಾಧುಗಳು, ಜಪತಪ, ಮಹಾದೇವನ ವರ್ಣನೆ, ತಾಂಡವ ನೃತ್ಯ, ಜೊತೆಗೆ ಕೋಟ್ಯಂತರ ಭಕ್ತರಿಂದ ಪವಿತ್ರ ಸ್ನಾನ. ಈ ಎಲ್ಲ ದೃಶ್ಯಗಳಿಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳ ಸಾಕ್ಷಿಯಾಗ್ತಿದೆ. ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಪವಿತ್ರವಾದ ಉತ್ಸವಗಳಲ್ಲಿ ಒಂದಾಗಿರುವ ಮಹಾಕುಂಭಮೇಳಕ್ಕೆ ಜನವರಿ ಹದಿಮೂರರಿಂದ ಚಾಲನೆ ಸಿಕ್ಕಿದೆ. ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಈ ಮಹಾಕುಂಭಮೇಳಕ್ಕೆ ಜಗತ್ತಿನಾದ್ಯಂತದಿಂದ ಭಕ್ತ ಸಾಗರವೇ ಹರಿದು ಬರ್ತಿದೆ. ಕುಂಭಮೇಳದ ಆಧ್ಯಾತ್ಮಿಕ ಉತ್ಸವಕ್ಕೆ ಪ್ರತಿದಿನ ಲಕ್ಷಾಂತರ ಭಕ್ತರು ಸೇರ್ತಾರೆ. ಕೋಟ್ಯಂತರ ಭಕ್ತರು ಈಗಾಗಲೇ ಪುಣ್ಯ ಸ್ನಾನ ಮಾಡಿದ್ದಾರೆ. ಸುಮಾರು ಹದಿಮೂರು ಅಖಾಡಗಳಿಗೆ ಸೇರಿದ ಅಘೋರಿಗಳು, ನಾಗಾಸಾಧುಗಳು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರೆ. ಇದರ ನಡುವೆ ಮೊನಾಲಿಸಾ ಅನ್ನೋ ಹೆಸರು ವೈರಲ್ ಆಗ್ತಿದೆ. ಮೊನಾಲಿಸಾ ಅಂದ ತಕ್ಷಣ ನೆನಪಿಗೆ ಬರೋದು ಈ ಚಿತ್ರ. ಕುಂಭಮೇಳಗ ಈ ಮೊನಾಲಿಸಾ ಕುಂಭಮೇಳಗೂ ಈ ಮೊನಾಲಿಸಾ ಫೋಟೋಗೂ ಏನ್ ಸಂಬಂಧ ಅಂತ ಕೇಳಬಹುದು. ಖಂಡಿತ ಸಂಬಂಧ ಇದೆ. ಮೊನಾಲಿಸಾ ಪೇಂಟಿಂಗ್ ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ. ಅರಸಿಕರನ್ನೂ ಸೆಳೆಯುವಂತಿದೆ ಮೊನಾಲಿಸಾಳ ನಗು. ಜಗತ್ತಿನ ಖ್ಯಾತ ಕಲಾವಿದನಾಗಿದ್ದ ಇಟಲಿಯ ಲಿಯಾನಾರ್ಡೋ ಡಾಕ್ಟರ್ ವಿಂಚಿಯ ಸುಪ್ರಸಿದ್ಧ ಕಲಾಕೃತಿ ಮೊನಾಲಿಸಾ. ಇತಿಹಾಸದ ಪ್ರಕಾರ ಮೊನಾಲಿಸಾ ಫ್ಲೋರೆಂಟೈನೆ ಎಂಬ ವ್ಯಕ್ತಿಯ ಹೆಂಡತಿ. ನಿಜವಾದ ಹೆಸರು ಲೀಸಾ ಡೆಲ್ ಜಿಯೋಕೊನೋಡೋ. ಆದರೆ ಇವರ ಪೇಂಟಿಂಗ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಮೊನಾಲಿಸಾ ಗಂಡು ಹೆಣ್ಣಿನ ಮಿಶ್ರ ರೂಪವಾಗಿದೆ. ಲ್ಯಾಟಿನ್ ಶಬ್ದ ಅಮೋನ್ ಅಂದರೆ ಪುರುಷ ಮತ್ತು ಎಲಿಸಾ ಅಂದರೆ ಮಹಿಳೆಯನ್ನ ಕೂಡಿಸಿದಾಗ ಅಮೋನಲೀಸಾ ಅಂದರೆ ಮೊನಾಲಿಸಾ ಅಂತ ಕಂಡುಬರುತ್ತೆ. ಎಸ್, ಈಗ ಈ ಹೆಸರು ಬರೋದಕ್ಕೆ ಕಾರಣ ಇದೆ. ದೇವರೇ, ಐಶ್ವರ್ಯ ಎಲ್ಲ ಶ್ರೀಮಂತರಿಗೆ ಕೊಟ್ಟೆ, ಅಂದವನ್ನ ಬಡವರಲ್ಲಿ ಇಟ್ಟೆ ಅನ್ನುವ ಕ್ಯಾಪ್ಷನ್ನೊಂದಿಗೆ ವಿಡಿಯೋಗಳು ಇತ್ತೀಚೆಗೆ ನೀವು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀರಿ. ಈ ವಿಡಿಯೋಗಳು ವೈರಲ್ ಆಗ್ತಾ ಇರೋದು ಕ್ಯಾಪ್ಷನ್ನಿಂದಲೋ ಅಥವಾ ಬಳಸ್ತಾ ಇರುವ ಹಿನ್ನೆಲೆ ಸಂಗೀತದಿಂದಲೋ ಅಲ್ಲ, ಬದಲಿಗೆ ಈ ವಿಡಿಯೋದಲ್ಲಿ ಕಾಣಿಸಿಕೊಳ್ತಾ ಇರುವ ಒಂದು ಸುಂದರ ಕಣ್ಣಿನ ಹುಡುಗಿಗಾಗಿ. ಹಾಗಾದರೆ ಆ ಸುಂದರ ಕಣ್ಣಿನ ಹುಡುಗಿಯ ಕತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹೌದು, ಪ್ರಸ್ತುತ ಕುಂಭಮೇಳ ದೇಶಾದ್ಯಂತ ಸುದ್ದಿಯಲ್ಲಿರುವ ವಿಷಯ. ಈಗಾಗಲೇ I I T Baba, glamorous Sadhvi Harshacharya ಒಂದು ರೇಂಜ್ನಲ್ಲಿ ಟ್ರೆಂಡಿಂಗ್ ಆಗಿದ್ದಾರೆ. ಇವರ ನಡುವೆ ವೈರಲ್ ಆದ ರುದ್ರಾಕ್ಷಿ ಮಾರುವಂತಹ, ರುದ್ರಾಕ್ಷಿ ಸರ ಮಾರುವಂತಹ ಯುವತಿಯನ್ನ ಸಂದರ್ಶಿಸಲು ಹಲವು ಮಾಧ್ಯಮಗಳು ಪೈಪೋಟಿ ನಡೆಸ್ತಾ ಇವೆ. ಸದ್ಯ ಟ್ರೆಂಡಿಂಗ್ನಲ್ಲಿರುವ ಮಹಾಕುಂಭಮೇಳದ ಲಕ್ಷಾಂತರ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಆದರೆ ಕಳೆದ ಎರಡು ಮೂರು ದಿನಗಳಿಂದ ಮಹಾಕುಂಭಮೇಳದಲ್ಲಿ ಮಣಿಗಳ ಸರ ಮಾರುವ ಹುಡುಗಿಯ ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಆಕೆಯ ಆಕರ್ಷಕ ಕಣ್ಣುಗಳು ಎಂಥವರನ್ನಾದರೂ ಸೆಳೆಯುವಂತಿದೆ. ಮಹಾಕುಂಭಮೇಳದಲ್ಲಿ ಮಣಿಗಳ ಸರಗಳನ್ನು ಮಾರ್ತಾ ಇರುವ ಈ ಹುಡುಗಿಯ ಹೆಸರು ಮೊನಾಲಿಸಾ ಅಂತೆ. ಮೊನಾಲಿಸಾ ಹಾಗೂ ಆಕೆಯ ತಂಗಿ ಮಹಾಕುಂಭಮೇಳ ಮಾತ್ರವಲ್ಲ, ಎಲ್ಲಿ ಜನದಟ್ಟಣೆ ಇರುತ್ತದೋ ಅಲ್ಲಿ ಮಣಿಸರಗಳನ್ನು, ಹೂಗಳನ್ನು ಮಾರಿ ತಮ್ಮ ಜೀವನವನ್ನು ನಡೆಸ್ತಿದ್ದಾರಂತೆ. ನೋಡೋದಕ್ಕೆ ಬಹಳ ಆಕರ್ಷಕವಾಗಿರುವ ಮೊನಾಲಿಸಾ ತಮ್ಮ ನಗುಮುಖದಿಂದಲೇ ಎಲ್ಲರನ್ನೂ ಮಾತನಾಡಿಸಿ ಮಣಿಗಳ ಸರಗಳು ಹಾಗೂ ರುದ್ರಾಕ್ಷಿ ಸರಗಳ ಮಾರಾಟ ಮಾಡ್ತಿದ್ದಾರೆ. ಕಳೆದ ನಾಲ್ಕೈದು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ಈಕೆಯ ಸೌಂದರ್ಯ ವಿಚಾರವೇ ಸುದ್ದಿಯಾಗ್ತಿದೆ. ಈ ಚಲುವಿಯ ಫೋಟೋಗಳು ಮತ್ತು ವಿಡಿಯೋಗಳು ಎಲ್ಲೆಡೆ ವ್ಯಾಪಕವಾಗಿ ಹರಿದಾಡ್ತಾ ಇವೆ. ಆಕರ್ಷಕ ಕಣ್ಣು, ಕೃಷ್ಣವರ್ಣ, ಸುಂದರವಾದ ನಗುವಿನ ಮೂಲಕ ಗಮನ ಸೆಳೆದಿದ್ದ ರೂಪವತಿಗೆ ವ್ಯಾಪಾರ ಮಾಡೋದಕ್ಕೂ ಕೂಡ ಜನ ಬಿಡ್ತಿಲ್ಲ. ಕುಂಭಮೇಳದಲ್ಲಿ ಮಾಲೆ ಮತ್ತು ರುದ್ರಾಕ್ಷಿಗಳನ್ನು ಮಾರ್ತಾ ಜೀವನ ಸಾಗಿಸ್ತಾ ಇದ್ದ ಮೊನಾಲಿಸಾ ಇಂದೋರ್ನ ಹುಡುಗಿ. ಇದೀಗ ಈಕೆಯನ್ನ ಸಂದರ್ಶಿಸೋದಕ್ಕೆ ಯೂಟ್ಯೂಬರ್ಗಳು ಹಿಂದೆ ಬಿದ್ದಿದ್ದಾರೆ. ಇದರಿಂದ ಈಕೆ ವ್ಯಾಪಾರಕ್ಕೆ ಅಡ್ಡಿಯಾಗ್ತಿದೆ. ಅದಕ್ಕಾಗಿ ಎಲ್ಲರಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧುಗಳ ಟೆಂಟ್ ಮೊರೆ ಹೋಗಬೇಕಾಗಿದೆ. ಸದ್ಯ ಈಕೆಯ ಹಲವು ವಿಡಿಯೋಗಳು ವೈರಲ್ ಆಗ್ತಾ ಇದ್ದು, ಆಕೆಗೆ ನಟನೆಯಲ್ಲಿ ಆಸಕ್ತಿ ಇದ್ದರೆ ಯಾರಾದರೂ ಪುಣ್ಯಾತ್ಮ ಆಕೆಗೆ ಒಂದು ಅವಕಾಶ ಕೊಟ್ಟರೆ ಚಿತ್ರರಂಗಕ್ಕೆ ಅಥವಾ ಕಿರುತೆರೆಗೆ ಬೆಸ್ಟ್ ಹೀರೋಯಿನ್ ಅಂತ ನೆಟ್ಟಿಗರು ಮೊನಾಲಿಸಾ ವಿಡಿಯೋಗೆ ಕಮೆಂಟ್ ಹಾಕ್ತಿದ್ದಾರೆ. ಮೊನಾಲಿಸಾಗೆ ಇದು ವ್ಯಾಪಾರದ ಸಮಯ. ಆದರೆ ಸಂದರ್ಶಕರು ಈಕೆಯ ಬೆನ್ನು ಹತ್ತಿದಷ್ಟು ನಷ್ಟ ಅನುಭವಿಸಬೇಕಾಗಿದೆ. ಸೌಂದರ್ಯವೇ ಈಕೆಯ ಹೊಟ್ಟೆಗೆ ಶಾಪವಾಗಿ ಪರಿಣಮಿಸ್ತಿದೆ. ಇನ್ನಾದರೂ ಜನ ಆಕೆಯನ್ನ ಆಕೆಯ ಪಾಡಿಗೆ ಬಿಟ್ಟರೆ ತುಂಬ ಒಳ್ಳೇದಲ್ವಾ? ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.